ತುಮಕೂರು ಲೋಕಸಭಾ ಟಿಕೆಟ್ ವಿಚಾರ ದಿನದಿಂದ ದಿನಕ್ಕೆ ಒಂದೊಂದು ಟ್ವಿಸ್ಟ್ಗಳನ್ನ ನಾವು ನೋಡ್ತಾ ಇದ್ದೀವಿ, ಒಂದೊಂದು ವಿಚಾರಗಳು ಬಹಿರಂಗ ಆಗತ್ತೆ. ಇದೀಗ ಮತ್ತೊಂದು ವಿಷಯ, ಮತ್ತೊಂದು ಹೆಸರು, ಭಾರತಿ ಶ್ರೀನಿವಾಸ್. ಗುಬ್ಬಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಅವರ ಪತ್ನಿ ಭಾರತಿಯವರು, ಭಾರತಿ ಶ್ರೀನಿವಾಸ್ ಅವರ ಹೆಸರು ಇದೀಗ ಕೇಳಿ ಬರ್ತಾ ಇದೆ. ಮುದ್ದಹನುಮೇಗೌಡ ಬೇಡ ಅಂದ್ರ D C M D K Shivakumar. ಮುದ್ದಹನುಮೇಗೌಡರ ತಿರಸ್ಕರಿಸೋ ಮುನ್ಸೂಚನೆಯನ್ನ ಇದು ಹಾಗಾದ್ರೆ ಡಿ ಕೆ ಶಿವಕುಮಾರ್ ಸೂಚಿಸಿದ್ದಾರೆ ಅಂತ ಭಾರತಿ ಶ್ರೀನಿವಾಸ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಒಂದು ಕಡೆ ಬಿಜೆಪಿಯಲ್ಲೂ ತುಮಕೂರು ಲೋಕಸಭಾ ಟಿಕೆಟ್ಗೆ ಫೈಟ್ ನಡೀತಾ ಇದೆ ಮಾಧುಸ್ವಾಮಿ ಸೋಮಣ್ಣ ಅವರ ಮಧ್ಯೆ. ಈ ಕಡೆ ಮುದ್ದಹನುಮೇಗೌಡ ಅವರಿಗೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸೇರಿಸ್ಕೊಂಡಿದ್ರು. ಆದ್ರೆ ಈಗ ಭಾರತಿ ಶ್ರೀನಿವಾಸ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಮಹಿಳಾ ಕೋಟದಲ್ಲಿ ನನ್ನ ಪತ್ನಿಗೆ ಟಿಕೆಟ್ ಕೊಡ್ತೀನಿ, ಸ್ಪರ್ಧಿಸಬೇಕು ಅಂತ ಹೇಳಿದ್ರಂತೆ. ಕೆಪಿಸಿಸಿ ಅಧ್ಯಕ್ಷರೇ ನನ್ನ ಪತ್ನಿ ಹೆಸರು ಪ್ರಸ್ತಾಪ ಮಾಡಿದ್ದಾರೆ ಅಂತೇಳಿ ಎಸ್ ಆರ್ ಶ್ರೀನಿವಾಸ್ ಗುಬ್ಬಿ ಶಾಸಕ ತುಮಕೂರಿನಲ್ಲಿ ಈಗ ಹೇಳಿಕೆ ಕೊಟ್ಟು ಅಚ್ಚರಿಯನ್ನ ಮೂಡಿಸಿದ್ದಾರೆ.
ಮೇಡಮ್ ಹೆಸರು ನಮ್ಮ ಅಧ್ಯಕ್ಷರು ಹೇಳಿರ್ಬೇಕೇನೋ ಅಷ್ಟೇ. ಅಧ್ಯಕ್ಷರು ಒಂದು ದಿವಸ ಪ್ರಸ್ತಾಪ ಮಾಡಿದರು, ನಾನು ಆಗಲ್ಲ, ನಾನು ನಿಲ್ಲಿಸಲ್ಲ ಅಂತ ಹೇಳಿದ್ದೀನಿ. ಆ ವಿಚಾರವಾಗಿ ಇಟ್ಕೊಂಡು ಅಧ್ಯಕ್ಷರು ಒಬ್ಬರು ಲೇಡಿ ಕೋಟದಲ್ಲಿ ಕೊಡ ಕೊಡೋಕ್ಕೆ ಅವಕಾಶ ಇದೆ, ಅವ್ರಿಗೆ ಕೊಟ್ಟೇ ಕೊಡ್ತೀವಿ, ನೀವು ನಿಲ್ಲಿಸಲೇಬೇಕು ಅಂತ ಹೇಳಿದರು. ನಾನು ನನ್ನ ಚುನಾವಣೆ ಎಂ ಪಿ ಚುನಾವಣೆ ನಿಲ್ಲಿಸ್ತಕ್ಕಂತಕ್ಕಂಥ ಶಕ್ತಿ ನನಗಿಲ್ಲ. ಜೊತೆಯಲ್ಲಿ ನಮ್ಮ ಮನೇಲಿ ಎಲ್ಲ ಅವಳೇ ಅವರೇ ನೋಡ್ಕೊಳ್ಳೋದು, ನಮ್ಮ ಮನೆಯವರೇ ನೋಡ್ಕೊಳ್ಳೋದು. ಇಪ್ಪತ್ತೈದು ವರ್ಷದಿಂದ ನಾನು ಏನು ನೋಡಲ್ಲ, ಬಸವನ ಹಂಗೆ ತಿರುಗಾಡ್ತಾ ಇದ್ದೀನಿ. ರಾಜಕಾರಣ ಬಿಟ್ಟು ಬೇರೆ ಏನೂ ಮಾಡಲ್ಲ. ಮನೆಯೆಲ್ಲ ನಿರ್ವಹಣೆ ಮಾಡ್ತಕ್ಕಂಥದ್ದು, ನನ್ನ ವ್ಯವಹಾರ ಎಲ್ಲ ಅವರೇ ಮಾಡ್ತಾ ಇರೋದ್ರಿಂದ ಬ್ಯುಸಿ ಇದ್ದಾರೆ, ಅವ್ರಿಗೆ ಆಗಲ್ಲ ಅಂತ ಹೇಳಿದ್ದೀನಿ.
ಅಲ್ಲ, ಅವರೇ ಹೇಳಿದ್ದ ನಿಮ್ಮ ಹತ್ರ ಅಲ್ಲ, ಬಹಿರಂಗವಾಗಿ ಎಲ್ಲಾದ್ರೂ ಬೇರೆ ಕಡೆ ವೇದಿಕೆಯಲ್ಲೇ ಆ, ಈ ರೀತಿ ಹೇಳಿದ್ರ?
ನನಗೆ ಎಲ್ಲಿ ಬಂತು ಗೊತ್ತಿಲ್ಲ. ನಾವು ಕಾರ್ನಾಗ ಒಂದು ದಿವಸ ಚರ್ಚೆ ಮಾಡಿದ್ರು ನಂತವ ಎರಡು ಒಂದು ಎರಡು ಮೂರು ದಿವಸ ಚರ್ಚೆ ಮಾಡಿದರು. ನಾನು ಅವ್ರಿಗೆ ಕ್ಲಿಯರಾಗಿ ಹೇಳಿದ್ದೀನಿ. ನಾನು ಆ ವಿಚಾರವಾಗಿ ಅಲ್ಲಿ ನಮ್ಮ ಪಾರ್ಟಿ ಅಧ್ಯಕ್ಷರು ಕೂಡ ಇದ್ದರು. ಅವ್ರು ಚರ್ಚೆ ಮಾಡಿದಾಗ ಅವರೆಲ್ಲ ಎಲ್ಲೋ ಲೀಕ್ ಆಗಿರ್ಬೋದು. ಒಂದು ನಾಲ್ಕೈದು ಜನ ಇದ್ದರು, ಮೂರು ಮೂರು ಜನ ನಾಲ್ಕು ಜನ ಎಮ್ ಎಲ್ ಎಗಳಿದ್ದರು, ಒಬ್ಬರು ಮಾಜಿ ಎಮ್ ಎಲ್ ಎ ಇದ್ದರು, ನಮ್ಮ ಪಾರ್ಟಿ ಅಧ್ಯಕ್ಷರು ಕೂಡ ಇದ್ದರು, ಚಂದ್ರಶೇಖರ್ ಗೌಡ್ರು ಇದ್ದರು. ಆ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದರು. ಆ ವಿಚಾರ ಹಿಂಗೆಲ್ಲೋ ಎಲ್ಲ ಕ
ಅಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತೆ ತಾವು ಚರ್ಚೆ ಮಾಡಿದ ವಿಚಾರ ಇದು.
ಹೌದು, ಕೆ ಪಿ ಸಿ ಅಧ್ಯಕ್ಷರು ಕೇಳಿದ್ರು ನಿಲ್ಲಿಸಂತ.
ಬಟ್ ಈಗ ನಿನ್ನೆ ಮೊನ್ನೆ ಮತ್ತೆ ಯಾಕೆ ಅದು ತೀರಾ ಡಿ ಕೆ she ಅವರು ಎಲ್ಲೋ ಹೇಳಿದ್ದಾರೆ ಆ- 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 ಆ ಥರ ಅಂತ ಹೇಳಿ.
ಇಲ್ಲ, ಅವರು ಒತ್ತಾಯ ಮಾಡ್ದವ್ರು. ಅವರು ಲೇಡಿ ನಿಲ್ ಒಬ್ರನ್ನ ನಿಲ್ಲಿಸಲೇಬೇಕು ನಾವು ಲೇಡಿ ಕೋಟದಲ್ಲಿ, ಅದಕ್ಕೆ ನಿಲ್ಲಿಸಿ ನೀವು ಅಂತ ಅಂತ ಒತ್ತಾಯ ಮಾಡ್ತಾವ್ರೆ.
ಹ್ಞೂ ಹಾಂ, ಅಂದರೆ ಹಾಂ,
ನೋಡೋಣ,
ತುಮಕೂರು ಜಿಲ್ಲೆಗೆ ಮಾತ್ರನಾ ಲೇಡಿ ಮಹಿಳಾ ಮೀಸಲಾತಿ?
ಗೊತ್ತಿಲ್ಲ ಅವರು ಅಧ್ಯಕ್ಷರು ಎಲ್ಲೆಲ್ಲಿ ಆದ್ಯತೆ ಕೊಡ್ತಾರೋ ಹೆಣ್ಮಕ್ಳಿಗೆ ಗೊತ್ತಿಲ್ಲ.
ಹಾಂ.
ಹೆಣ್ಣು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೇಶ್, ಕಾಂಗ್ರೆಸ್ಸಿಗೆ ಸದ್ಯಕ್ಕೆ ಸವಾಲಿನ ಸಂಗತಿ ಲೋಕಸಭೆ ಚುನಾವಣೆ. ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಿಸಿ ಕೊಡ್ತೀವಿ ಅನ್ನೋ ವಿಶ್ವಾಸವನ್ನ ಆಡಳಿತಾರೂಢ ಕಾಂಗ್ರೆಸ್ ಕೊಟ್ಟಿದೆ ಹೈಕಮಾಂಡ್ಗೆ. ಸೊ ಈ ನಿಟ್ಟಿನಲ್ಲಿ ಮುದ್ದ ಹನುಮೇಗೌಡರು ಘರ್ವಾಪಸಿ ಮಾಡಿದ್ರು, ಅವ್ರಿಗೆ ಬಹುತೇಕ ಟಿಕೆಟ್ ಅಂತ ಪರಮೇಶ್ವರ್ ಅವರು ಹೇಳಿದ್ರು, ರಾಜಣ್ಣ ಅವರು ಹೇಳಿದ್ರು. ಆದ್ರೆ ಈ ಹೊತ್ತಿನಲ್ಲಿ ಮತ್ತೊಬ್ಬ ಮಹಿಳಾ ಅಭ್ಯರ್ಥಿ ಹೆಸರು, ಅದು ಭಾರತಿ ಶ್ರೀನಿವಾಸ್ ಅವರ ಹೆಸರು ಕೇಳಿ ಬರ್ತಾ ಇದೆ. ನಿಜಾನ ಹಾಗಾದ್ರೆ ಇವ್ರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಚಿಂತನೆಗಳು ನಡೀತಾ ಇದೆಯಾ ಹೇಗೆ ಅಂತ?
ಶಿಲ್ಪ, ಇವತ್ತಿನವರೆಗೂ ಅಂದ್ರೆ ಏನು ಭಾರತಿ ಶ್ರೀನಿವಾಸ ಹೆಸರು ಹೆಸರು ಎಲ್ಲೂ ಕೇಳಿ ಬಂದಿರಲಿಲ್ಲ. ಆದ್ರೆ ಕಳೆದ ಚುನಾವಣೆ ನಡೆದಂತ ದಿನಗಳಿಂದಲೂ ಕೂಡ ಭಾರತಿ ಶ್ರೀನಿವಾಸ್ ಅವರ ಹೆಸರನ್ನ ಡಿ ಕೆ ಶಿವಕುಮಾರ್ ಅವರು ತುಮಕೂರು ಜಿಲ್ಲಾ ನಾಯಕರ ಜೊತೆ ಮಾತಾಡಿದ ಅನ್ನೋ ಮಾಹಿತಿಯನ್ನ ಇವತ್ತು ಭಾರತಿ ಶ್ರೀನಿವಾಸ್ ಅವರು ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಕೇವಲ ಮುದ್ದಹನುಮೇಗೌಡರು ಮತ್ತೆ ನಿಕೇತ್ ರಾಜ್, ಆ ಮುರಳೀಧರ್ ಹಾಲಪ್ಪ ಮತ್ತೆ ಆ ಜಯಚಂದ್ರ ಮಗ ಸಂತೋಷ್ ಜಯಚಂದ್ರ ಹೆಸರು ಕೂಡ, ಸಂಜಯ್ ಜಯಚಂದ್ರ ಹೆಸರುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇವತ್ತಿಂದ ಹೊಸ ಹೆಸರು ಕೇಳಿ ಬರ್ತಾ ಇದೆ, ಅದು ಭಾರತಿ ಶ್ರೀನಿವಾಸ್ ಅವರ ಹೆಸರು. ಈಗಾಗಲೇ ಅವರು ಕೂಡ ಆ ಮಾಧ್ಯಮಗಳ ಜೊತೆ ತಮ್ಮ ಏನು ಹಂಚ್ಕೊಂಡಿದ್ದಾರೆ. ಯಾಕೆ ನನ್ಗೆ ರಾಜಕೀಯ ಅನಿವಾರ್ಯ, ಆದ್ರೆ ನನ್ಗೆ ಟಿಕೆಟ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಈ ಹಿರಿಯ ನಾಯಕರು ಮತ್ತೆ ಏನು ಹಲವು ಬಾರಿ ನನ್ನ ಗಮನಕ್ಕೆ ತಂದಿದ್ದಾರೆ, ನಾವು ಅದನ್ನ ನಿರಾಕರಿಸಿದ್ವಿ, ಆದ್ರೆ ಅನಿವಾರ್ಯ ನಿಲ್ಲಬೇಕು ಅಂತ ಟಿಕೆಟ್ ಕೊಟ್ರೆ ನಾನು ನಿಲ್ತೀನಿ, ಆ ಗೆಲ್ಲೋ ವಿಶ್ವಾಸ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರೆ ಇಷ್ಟು ದಿನದ ಕಾಲ ಈ ಒಂದು ಸಂಗತಿ ಯಾರು ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಸಾಕಷ್ಟು ಬಾರಿ ಆ ಶ್ರೀನಿವಾಸ್ ಅವ್ರ ಗಮನಕ್ಕೂ ಡಿ ಕೆ ಶಿವಕುಮಾರ್ ಅವರು ತಂದಿದ್ರಂತೆ. ಯಾಕಂದ್ರೆ ಆ ತಮ್ಮ ಮನೆಯಿಂದ ಯಾರನ್ನಾದ್ರೂ ಲೋಕಸಭೆಗೆ ಕಳಿಸ್ಕೊಡಿ ಅಂತ ಸಾಕಷ್ಟು ಬಾರಿ ಕೇಳ್ಕೊಂಡಿದ್ರು ಕೂಡ ಅವರು ಸ್ಪಷ್ಟವಾಗಿ ಎಲ್ಲೂ ಕೂಡ ಹೇಳ್ಕೊಂಡಿರಲಿಲ್ಲ. ಈಗ ಏನು ಬಹಿರಂಗ ಆಗಿದೆ. ಈಗ ಆ ಮುದ್ದಹನುಮೇಗೌಡರಿಗೆ ಇದೊಂದು ಹಿನ್ನಡೆ ಆಗಿರೋ ಸಾಧ್ಯತೆ. ಯಾಕಂದ್ರೆ ಮುದ್ದಹನುಮೇ ಮುದ್ದಹನುಮೇಗೌಡರು ಬಿಜೆಪಿಯನ್ನ ಬಿಟ್ಟು ಕಾಂಗ್ರೆಸ್ ಬರ್ತಾರೆ ಅಂತ ಹೇಳಾಗ್ತಾ ಅಂತಂದ್ರೆ ಇದೇ ಕಾರಣಕ್ಕಾಗಿ ಆ ಮುದ್ದಹನುಮೇಗೌಡರು ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗೋದಕ್ಕೆ ಅಧಿಕೃತ ದಿನಾಂಕ ಫಿಕ್ಸ್ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಒಂದು ಚುನಾವಣೆ ಹತ್ರ ಬರ್ತಾ ಇದ್ದಂಗೆ ಮತ್ತು ಹೊಸ ಹೆಸರುಗಳು ಸೇರ್ಪಡೆ ಆಗ್ತಿದೆ ಸೇರ್ಪಡೆ ಆಗ್ತಿದೆ ತುಮಕೂರು ಲೋಕಸಭಾ ಚುನಾವಣೆಗೆ. ಈಗಾಗಲೇ ಏನು ಮುದ್ದಹನುಮೇಗೌಡರ ಬಹುತೇಕ ಫಿಕ್ಸ್ ಆಗುತ್ತೆ ಅಂತ ರಾಜಣ್ಣ ಅವರು ಕೂಡ ಮತ್ತೆ ಆತ ರಾಜಣ್ಣ ಮತ್ತೆ ರಾಜಣ್ಣರ ಪುತ್ರ ರಾಜೇಂದ್ರ ರಾಜಣ್ಣ ಅವರು ಕೂಡ ಒಂದಷ್ಟು ಕ್ಯಾಂಪೇನ್ ಅನ್ನ ಆರಂಭಿಸಿದ್ರು. ಆದ್ರೆ ಈಗ ಹೊಸ ಹೆಸರು ಸೇರ್ಪಡೆಯಿಂದ ಇದೊಂದು ಕಾಂಗ್ರೆಸ್ ಚಳವಳಿಯಲ್ಲಿ ಸಾಕಷ್ಟು ಆ ತುಮಕೂರು ಜಿಲ್ಲೆಯಲ್ಲಿ ಸಾಕಷ್ಟು ಸಂಚಲನವನ್ನು ಉಂಟು ಮಾಡಿದೆ. ಈ ಬಗ್ಗೆ ಏನೋ ಪಕ್ಷದ ಹೈಕಮಾಂಡ್ ಆಗ್ಲಿ ಯಾರು ಕೂಡ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಆದ್ರೆ ಆ ಸಾಕ್ ಒಂದಲ್ಲ ಸಾಕಷ್ಟು ಬಾರಿ ಆ ಲೋಕಸಭೆಗೆ ಸ್ಪರ್ಧೆ ಮಾಡುವಂತೆ ಡಿ ಕೆ ಶಿವಕುಮಾರ್ ಅವರೇ ಆ ಭಾರತಿ ಶ್ರೀನಿವಾಸ ಮಾತಾಡಿದ್ರು ಅನ್ನೋದು ಸತ್ಯ ಇವತ್ತು ಗೊತ್ತಾಗ್ತಿದೆ ಶಿಲ್ಪ.
ಓಕೆ, ಧನ್ಯವಾದ ಯೋಗೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.